ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅಭಿನಯದ ಬಹದ್ದೂರ್ ಚೇತನ್ ನಿರ್ದೇಶನದ ಭರಾಟೆ ಚಿತ್ರದ ಚಿತ್ರೀಕರಣ ಭರದಿಂದ ಸಾಗಿದೆ. ಇಂದು ನಗರದ ಹೊರವಲಯದ ನೆಲಮಂಗಲ ಸಮೀಪ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಭರಾಟೆ ಚಿತ್ರದ ಸಾಹಸ ದೃಶ್ಯವನ್ನ ಚಿತ್ರೀಕರಿಸಲಾಗುತ್ತಿದ್ದು, ಈ ಸನ್ನಿವೇಶಕ್ಕಾಗಿ ಅದ್ದೂರಿಯಾಗಿ ಸೆಟ್ ಅನ್ನ ರೆಡಿ ಮಾಡಲಾಗಿದೆ. ಸಾಹಸ ನಿರ್ದೇಶಕ ರವಿವರ್ಮ ಕಂಪೋಸ್ ಮಾಡುತ್ತಿರೋ ಈ ಫೈಟಿಂಗ್ ಸೀನ್ನಲ್ಲಿ ಎಪ್ಪತ್ನಾಲ್ಕು ಜನ ಫೈಟರ್ಸ್, ನೂರ ಇಪ್ಪತ್ತು ಜನ ಬಾಡಿ ಬಿಲ್ಡರ್ಸ್, ನಾನೂರು ಜನ ಜೂನಿಯರ್ ಆರ್ಟಿಸ್ಟ್ಗಳನ್ನ ಉಪಯೋಗಿಸಿಕೊಳ್ಳಲಾಗುತ್ತಿದೆ. ಭರಾಟೆ ಚಿತ್ರದ ಈ ಫೈಟಿಂಗ್ ಸೀನ್ಗಾಗಿ ಎಂಟು ದಿನಗಳನ್ನ ಭರಾಟೆ ಚಿತ್ರತಂಡ ಮೀಸಲಿಟ್ಟಿದ್ದು, ಬರೋಬ್ಬರಿ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಫೈಟ್ ಅನ್ನ ಚಿತ್ರೀಕರಿಸಲಾಗ್ತಿದೆ. ಇನ್ನುಳಿದಂತೆ ಚಿತ್ರದಲ್ಲಿ roaring star Srii Murali, Sri Leela, Saikumar, Ravishankar, Ayyappa ಮತ್ತು ಹತ್ತೊಂಬತ್ತು ಜನ ಸಹ ಕಲಾವಿದರು ಈ ದೃಶ್ಯದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ.